ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಅಶೋಕನ ಹತ್ರ ಹೋಗಿ ಜ್ಯೋತಿಷಿ ಕೇಳ್ತೀನಿ ಅಂದ್ರು. ಇನ್ನೂ ಬಂದಿಲ್ಲ ನನ್ನ ಹತ್ರ ಕೇಳಕ್ಕೆ, ಇನ್ನೂ ಬಂದಿಲ್ಲ. ಈಗ ನನ್ನ ನನ್ನ ಜ್ಯೋತಿಷ್ಯ ನಿಜ ಇಲ್ಲ ಅಂದಿದ್ರೆ ಈ ಸುರ್ಜೇವಾಲ ಯಾಕೆ ಪದೇ ಪದೇ ಇಲ್ಲಿಗೆ ಬರ್ಬೇಕು? ಎಮ್ ಎಲ್ ಎಗಳನ್ನೆಲ್ಲ ಕರೆದು ಪಾರ್ಟಿ ಹೇಳ್ದಂಗೆ ಪಾರ್ಟಿ ಹೇಳ್ದಂಗೆ ಅಂತೇಳಿ ಯಾಕೆ ಮಾಡಬೇಕು? ಇಲ್ಲಿ ಯಾಕೆ ಬಂದು ದುಡ್ಡು ಕಲೆಕ್ಟ್ ಮಾಡಬೇಕು? ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯನವರು ಪದೇ ಪದೇ ಡೆಲ್ಲಿಗೆ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ? ಇದರಿಂದಾನೇ ಅರ್ಥ ಆಗ್ತಾ ಇದೆ ನಾನು ಹೇಳ್ತಾ ಇರೋದು ಸತ್ಯ ಅಂತ. ಇದರಿಂದಾನೇ ಅರ್ಥ ಆಗ್ತಾ ಇದೆ. ಎಮ್ ಎಲ್ ಎಗಳು ಹೇಳ್ತಾ ಇದಾರಲ್ಲ, ಕಾಂಗ್ರೆಸ್ ಎಮ್ ಎಲ್ ಎಗಳು ಒಪ್ಪಂದ ಆಗಿದ್ರೆ ಕೊಟ್ಬಿಡ್ಲಿ ರೀ, ಯಾಕೆ ಕಿತ್ತಾಡ್ತೀರಾ ಅಂತ ಕಾಂಗ್ರೆಸ್ ಎಮ್ ಎಲ್ ಎ ಹೇಳ್ತಾ ಇದ್ದಾರೆ, ಬೇರೆ ವಿರೋಧ ಪಾರ್ಟಿ ಎಮ್ ಎಲ್ ಎ ಅಲ್ಲ. ಅಂದ್ರೆ ನಾನು ಹೇಳೋದು ಸತ್ಯ ಆಗಿದೆ. ಅಕ್ಟೋಬರ್ ಅಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದು ಭುಗಿಲೆದ್ದ ಕ್ರಾಂತಿ ಆಗಿದೆ. ಭುಗಿಲೆದ್ದ ಕ್ರಾಂತಿ. ಆ ಭುಗಿಲ ಇದರಲ್ಲಿ ಆ ಆ ಬೆಂಕಿಯಲ್ಲಿ ಯಾರು ಸುಟ್ಟೋತಾರೋ ಯಾರು ಆಚೆ ಬರ್ತಾರೋ ಗೊತ್ತಿಲ್ಲ.
ಬಿಟ್ಕೊಡ್ತಾರಾ ಸರ್?
ಆ ಕೊಡಬೇಕು, ಒಪ್ಪಂದ ಆಗಿದೆಯಲ್ಲ, ಒಪ್ಪಂದ ಆಗಿದೆ, ಬಿಟ್ಕೊಡ್ಬೇಕು.
ಬಿಟ್ಕೊಡ್ತಾರಾ?
ಅಲ್ಲ
ಬಿಟ್ಕೊಟ್ಟಿಲ್ಲ ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಭುಗಿಲ್ ಹೇಳ್ತದೆ,
ಅಂದ್ರೆ ಭುಗಿಲೆದ್ದು.
ಅಲ್ಲ ಸರ್, ಭುಗಿಲೆದ್ದ ಆಕ್ರೋಶದಲ್ಲಿ ಸರ್ಕಾರ ಉಳಿಯುತ್ತಾ ಅಂತ ಒಂದು ಪ್ರಶ್ನೆ ಸರ್.
ಅಲ್ಲ ಡಿ ಕೆ she ಜೊತೆಲಿರೋ
ಸರ್ಕಾರನೇ ಹೋಗ್ಬೋದು. ಯಾಕಂದ್ರೆ ಇಬ್ರು ಘಟಾನುಘಟಿಗಳೇ, ಇವರು ಛಲ ಬಿಡಲ್ಲ, ಅವರು ಛಲ ಬಿಡಲ್ಲ.
ಅಲ್ಲ ಡಿ ಕೆ she ಜೊತೆಲಿರೋರು ಪಕ್ಷ ಬಿಡುವಂತ ಚಿಂತನೆ ಮಾಡ್ತಾ ಇದ್ದಾರೆ ಅಂತ ಸರ್ ಮಾಹಿತಿ.
ನಮ್ ನಾವಂತೂ ಈ ಸರ್ಕಾರ ನಾವು ಪಕ್ಷಾಂತರ ಮಾಡಲ್ಲ. ಅದೇನೋ ಹೇಳ್ತಾರಲ್ಲ ಬಿಜೆಪಿ ಅವರೆಲ್ಲ ಐವತ್ತೈದು ಕೋಟಿ ಕೋಟಿ, ನಾವು ಮಾಡಲ್ಲ, ನಾವು ನಮ್ಮ ಪಾರ್ಟಿಗೆ ಯಾರನ್ನೂ ಕರ್ಕಣಲ್ಲ. ಈ ಸರ್ಕಾರ ಅದೇ ಪತನ ಹಾಗೆ ಆಗಿ ಹಾಳಾಗೋಗ್ಲಿ, ನಾವಂತೂ ಯಾರನ್ನೂ ಕರ್ಕಣಲ್ಲ. ಈ ಕಾಂಗ್ರೆಸ್ ಅವ್ರು ಯಾರು ನಮ್ಮ ಪಾರ್ಟಿಗೆ ಬೇಡ.
ಮಹಾರಾಷ್ಟ್ರದಲ್ಲಿ ಮಾಡ್ದಂಗ್ ಮಾಡ್ತೀರಾ ಅಂತ ಸರ್.
ಅಲ್ಲ, ಡಿ ಕೆ she ಬಂದ್ರೆ ಸರ್?
ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಮಹಾರಾಷ್ಟ್ರದಾಗ್ಲಾಗ್ಲಿ ಇನ್ನೊಂದು ಕಡೆ ಆದಂಗೆ ಏನ್ ಮಾಡಲ್ಲ. ಈಗ ಜನ ತಿರಸ್ಕಾರ ಮಾಡ್ಬಿಟ್ಟಿದ್ದಾರೆ, ತಾನಾಗೆ ಬಿದ್ದು ಸಾಯ್ತೈತೆ. ಇವಾಗಲೇ ಸತ್ತೋಗಿದೆ ಸರ್ಕಾರ. ಇನ್ನ ಅಕ್ಟೋಬರ್ ಅಲ್ಲಿ ಪೂರ್ತಿ ಕೋಮಾಗೋಗಿದೆ. ಈಗ ಕೋಮಾದಲ್ಲಿದೆ ಆಸ್ಪತ್ರೆಯಲ್ಲಿ. ಕೋಮಾದಲ್ಲಿ ಆದಷ್ಟು ಅದೇ ಜೀವ ಹೋಗೋವಾಗ ನಾವ್ಯಾಕೆ ಆಪರೇಷನ್ ಕಮಲ ಮಾಡ್ಬೇಕು? ಆರಾಮಾಗಿ ಅವರೇ ಡಾಕ್ಟ್ರೇ ಡಿಕ್ಲೇರ್ ಮಾಡಲಿ, ಡಾಕ್ಟ್ರು ಡಿಕ್ಲೇರ್ ಮಾಡಲಿ ಸತ್ತೋಗೈತೆ ಅಂತ, ಅವಾಗ ಎಂಟ್ರಿ ಆಗ್ತೈತೆ.
ಸರ್ ಮಳೆ.